ಏನೋ ಹೇಳಬೇಕು ಅಂತ ಇದ್ದೆ, ಮರ್ತ್ಬಿಟ್ಟೆ ಮರ್ತ್ಬಿಟ್ಟೆ ಮರ್ತ್ಬಿಟ್ಟೆ.
ನವರಾತ್ರಿಯ ಎರಡನೆಯ ದಿನ ಜಗನ್ಮಾತೆಗೆ ಅಲಂಕಾರ ಎಷ್ಟು ಅದ್ಭುತವಾಗಿದೆ ಅಲ್ಲ.
ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ. ಇವತ್ತು ನವರಾತ್ರಿಯ ಎರಡನೆಯ ದಿನ. ತಾಯಿ ಬ್ರಹ್ಮಚಾರಿಣಿ ದೇವಿಯನ್ನು ಈ ದಿನ ಪೂಜಿಸ್ತೀವಿ. ಮತ್ತು ವಸ್ತ್ರ ಬಂದು, ವಸ್ತ್ರ ಅಲ್ಲ, ಕಲರ್ ಬಂದು ರೆಡ್ ಕಲರ್ ಹಾಕ್ಕೊಬೇಕು, ಕೆಂಪು ಬಣ್ಣ. ಅದಕ್ಕೆ ನೋಡಿ ಕೆಂಪು ಸ್ಯಾರಿ ಉಟ್ಟಿದ್ದೀನಿ. ಮತ್ತು ನಿನ್ನೆ ವಿಡಿಯೋದಲ್ಲಿ ಹೇಳ್ದಂಗೆ ಯೂಟ್ಯೂಬ್ ಜರ್ನಿ ಬಗ್ಗೆ ನಾನು ಮಾತಾಡಬೇಕು ಅಂತ ಅನ್ಕೊಂಡು ಹೇಳಿದ್ನಲ್ವಾ, ಶುರು ಮಾಡೋಣ ಅಂತ ಇದ್ದೀನಿ. ನಾನು ಯೂಟ್ಯೂಬ್ಗೆ ಯಾವ ರೀತಿ ಬಂದೆ ಅಂದ್ಬಿಟ್ಟು. ಯೂಟ್ಯೂಬ್ಗೆ ನಾನು ಬರೋ ಮುಂಚೆ 2020ನೇ ಇಸ್ವಿಯಲ್ಲಿ ನಾನು ಟಿಕ್ಟಾಕ್ಗೆ ಫಸ್ಟ್ ಎಂಟ್ರಿ ಕೊಟ್ಟೆ. ಅದು ಯಾರ ಮುಖಾಂತರ? ನನ್ನ ಮಗನ ಮುಖಾಂತರ. ನನ್ನ ಮಗ ಆವಾಗ ಗೊತ್ತಲ್ಲ, ಆಚೆ ಎಲ್ಲೂ ಹೋಗಂಗಿಲ್ಲ, ಮನೇಲೇ ಬಂದಾಗೋಗಿದ್ವಲ್ಲ, ಅದರಿಂದಾಗಿ ಆವಾಗ ಮಗ, ಅಮ್ಮ ರೀಲ್ಸ್ ಮಾಡಮ್ಮ ಅಂತ ಅವನು ರೀಲ್ಸ್ ಮಾಡ್ತಾಯಿದ್ದ ಫಸ್ಟು, ಆಯಿತಾ. ಅವನು ಓಕೆ, ನಾನು ಸುಮ್ಮನೆ ನೋಡ್ತಾಯಿದ್ದೆ, ಓಕೆ ಚೆನ್ನಾಗಿದೆ ಹಾಗೆಲ್ಲ ಖುಷಿ ಪಡ್ತಿದ್ದೆ. ಆಮೇಲೆ ಸರಿ ಅಂದ್ಬಿಟ್ಟು ಆವಾಗ ನನಗೆ ಮೊಬೈಲು ನನ್ನ ಕೈಯಲ್ಲಿತ್ತು. ಆಗ ಟಿಕ್ಟಾಕ್ ಓಪನ್ ಮಾಡಿಕೊಟ್ಟಿದ್ದ ನನಗೆ. ನಾನು ಆವಾಗ ಟಿಕ್ಟಾಕ್ ನೋಡ್ತಿದ್ದೆ, ಆದರೆ ಯಾರಿಗೂ ಲೈಕು ಕೊಡ್ತಾ ಇರಲಿಲ್ಲ, ಕಮೆಂಟು ಕೊಡ್ತಾ ಇರಲಿಲ್ಲ, ಏನಿಲ್ಲ, ಸುಮ್ಮನೆ ಜಸ್ಟ್ ನೋಡ್ತಿದ್ದೆ. ಲೈಕ್ ಕೊಟ್ಟರೆ ತಪ್ಪಾಗುತ್ತೆ, ಕಮೆಂಟ್ ಕೊಟ್ಟರೆ ತಪ್ಪಾಗುತ್ತೆ ಅನ್ನೋ ಒಂದು ಭ್ರಮೆಯಲ್ಲಿದ್ದೆ ನಾನು. ಆ ಮೆಂಟಾಲಿಟಿ ನನ್ನ ಹತ್ರ ಇದ್ದಿದ್ದು ಅವಾಗ ಗೊತ್ತಾ, ಅಷ್ಟು ಭಯದಲ್ಲಿದ್ದವಳು ನಾನು. ಆಮೇಲೆ ಹಿಂಗೇ ವಿಡಿಯೋಸ್ ನೋಡ್ತಾ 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 ನನ್ನ ಮಗ, ಅಮ್ಮ ನೀನು ಯಾಕೆ ಟ್ರೈ ಮಾಡಬಾರ್ದು, ಮಾಡು ರೀಲ್ಸ್ನ ಅಂತಂದ. ಅಮ್ಮಮ್ಮ ನಾನು ಮಾಡಲ್ಲಪ್ಪ, ನನಗೆ ಅವಾಗ ಒಂದು ಸ್ವಲ್ಪ ಭಯ ಆಯಿತು, ಸೋಷಿಯಲ್ ಮೀಡಿಯಾಗೆ ಬಂದರೆ ಏನೋ ಒಂದು ತಪ್ಪಾಗುತ್ತೇನೋ, ಅಪರಾಧ ಏನೋ, ಮಹಾ ಅಪರಾಧ ಏನೋ, ಬರಂಗಿಲ್ವೇ, ಇದು ಇದಾಗುತ್ತೇನೋ, ತಪ್ಪಾಗುತ್ತೇನೋ, ಮುಂದಕ್ಕೆ ಏನಾರು ಅಪಾಯ ಆಗುತ್ತೇನೋ, ತೊಂದರೆ ಕೊಡ್ತಾರೇನೋ ಅನ್ನೋ ಒಂದು ಭ್ರಮೇಲಿ ನಾನು ಅಂದ್ಕೊಂಡಿದ್ದೆ. ಆಮೇಲೆ ಹಂಗಲ್ಲ ಏನಿಲ್ಲಮ್ಮ, ನಾವು ತುಂಬ ಗಂಭೀರವಾಗಿ ಚೆನ್ನಾಗಿ ಇದು ಮಾಡ್ತು ಅಂದರೆ ಯಾರೇನೂ ಇದು ಮಾಡೋದಿಲ್ಲ, ಎಲ್ಲ ಎಂಕರೇಜ್ ಮಾಡ್ತಾರೆ ಅಂತ ಅವನು ಮೋಟಿವೇಶನ್ ಕೊಟ್ಟ ನನ್ನ ಚಿಕ್ಕ ಮಗ. ಅವಾಗ ಏನಿಲ್ಲ ಅಂದರೂ ಅವನು SLC first year ಆಗಿತ್ತು ಅನಿಸುತ್ತೆ ಅವನಿಗೆ ಅನಿಸುತ್ತೆ ಆ ಟೈಮಲ್ಲಿ. ಓಕೆ ಆಯಿತು, ಹ್ಞೂ ಸರಿ ಅಂದ್ಬಿಟ್ಟು ಮಾಡು ಅಂದಾಗ, ಏ ಮುದುಕಿ ಆದಮೇಲೆ ಮಾಡ್ತೀನಿ ಬಿಡು ಅಂತ ಹೇಳಿದ್ದೆ. ಏ ಮುದುಕಿ ಆದಮೇಲೆ ಯಾರಾದರೂ ಮಾಡಾರಾ, ಈಗಲೇ ಮಾಡಬೇಕು ಕಣ, ಮಾಡು ಅಂತಂದ. ಸರಿ ಅಂದ್ಬಿಟ್ಟು ಫಸ್ಟು ನನ್ನ ಮಗನ ಜೊತೆ ನಾನು ವೀಡಿಯೋಸ್ ಶುರು ಮಾಡಿದ್ದು. ನನ್ನ ಮಗ ನಾನು ಇಬ್ಬರು ಸೇರಿಕೊಂಡು ವೀಡಿಯೋಸ್ ಮಾಡ್ದೋ, ಒಂದು 3 ವೀಡಿಯೋಸ್ ಮಾಡ್ದೋ. ಆವಾಗ ಹೇಳ್ಕೊಟ್ಟ. ಆವಾಗ ಹೇಳ್ಕೊಟ್ಟಾಗ ಚೆನ್ನಾಗಿತ್ತು. ಇಲ್ಲಿ ಹಾಕ್ಬೋದಾಗಿತ್ತು, ಆದರೆ ಹಾಕಂಗಿಲ್ವೇ, ಆ ರೀತಿಯೆಲ್ಲ ಹಾಕಂಗಿಲ್ವಾ, ಅದೊಂದು ಬೇರೆ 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 ಬೇಜಾರು. ಆಮೇಲೆ ಸರಿ ಅಂದ್ಬಿಟ್ಟು ಆಯಿತು ಅಂದ್ಬಿಟ್ಟು ಅವನ ಜೊತೆಲೇ ಒಂದು 3 ಮಾಡಿದೆ. ಆಮೇಲೆ ನನ್ನ ಸಿಂಗಲಾಗಿ ಬಿಟ್ಬಿಟ್ಟ, ನೀನೊಬ್ಬಳೇ ಮಾಡು ಅಂತ. ಆಮೇಲೆ ಸಮ್ಟು ಎಲ್ಲ ಹೇಳ್ಕೊಟ್ಟ, ಹಿಂಗೆ ಮಾಡೋದು ಹಿಂಗೆ ಮಾಡೋದು, ಡುಯೆಟ್ ಹಿಂಗೆ ಮಾಡೋದು ಅಂತೆಲ್ಲ ಪ್ರತಿಯೊಂದು ನನಗೆ ಹೇಳ್ಕೊಟ್ಟ. ನಾವು ಓಕೆ ಸರಿ ಅಂದ್ಬಿಟ್ಟು ಹಾಡು ಸೆಲೆಕ್ಟ್ ಮಾಡಿಬಿಟ್ಟು ಪ್ರೆಸ್ ಮಾಡೋಕ್ಕೆ ಹೋದರೆ ಹಾಡೇ ಫಾಸ್ಟ್ ಹೋಗುತ್ತೆ, ನನ್ನದೇ ಬಾಯಿ ಬರ್ತಾ ಇಲ್ಲ, ಅಂದರೆ ಲಿಪ್ಸಿಂಗ್ ಕೊಡೋಕ್ಕೆ ನನಗೆ ಬರ್ತಾ ಇಲ್ಲ. ಆಮೇಲೆ ಒಪ್ಪೋ ಇವನು ಹಿಂಗೂ ಕಷ್ಟನಾ, ಒಂದು ಹೇಳು ಶಿವ ಹೇಳು ಶಿವ ಇದು ಹಾಲುಂಡ ತವರದು ಅದು ಇದು ಮಾಡಿದೆ ನಾನು, ಅದು ಲಿಪ್ಸಿಂಗ್ ಬರ್ತಾ ಇಲ್ಲ ನನಗೆ. ಮತ್ತು ಅರಳುವ ಹೂವುಗಳೇ ಅದು ಫಸ್ಟ್ ನನ್ನ ಇಂಡಿವಿಜುವಲ್ ಆಗಿ ನಾನು ಮಾಡಿರೋದು ಫಸ್ಟ್ ಹಾಡು ಬಂದು ಅರಳುವ ಹೂವುಗಳೇ ಆಲಿಸಿರಿ ಅಂತ ಆ ವಿಡಿಯೋ ನಾನು ಆ ಹಾಡನ್ನ ನಾನು ಶುರು ಮಾಡಿದ್ದು. ಆಮೇಲೆ ಲಿಪ್ಸಿಂಕ್ ಹಂಗೆ ಮ್ಯಾಚ್ ಆಗ್ತಾಯಿಲ್ಲ, ಒಬ್ಬ ಇನ್ನೇನು ಹಿಂಗೆ ಕಷ್ಟನಾ ಅಂತ ಅಂದ್ಕೊಂಡಿದ್ದೆ. ಆಮೇಲೆ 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 ಅದೇ ಹೇಳ್ತಾರಲ್ಲ, ಕಲಿತಾ ಇದು ಕಲಿಯೋ ಮುಂಚೆ ಬ್ರಹ್ಮವಿದ್ಯೆ, ಕಲಿತಾದ್ಮೇಲೆ ಕೋತಿ ವಿದ್ಯೆ ಅಂತ, ಹಂಗೆ ಎಂಟ್ರಿ ಕೊಟ್ಟೆ. ಆದರೆ ಒಳ್ಳೆ ರೆಸ್ಪಾನ್ಸ್ ನನಗಂತೂ ತುಂಬ ಚೆನ್ನಾಗಿ ಸಿಕ್ತು, ನಿಜ ಹೇಳ್ತೀನಿ. ಒಳ್ಳೆ ಮರ್ಯಾದೆಯಿಂದ ಮಾತಾಡ್ಸೋರು, ಅಮ್ಮ ಅನ್ನೋರು, ತುಂಬ ಗೌರವ ಕೊಟ್ಟು ನನ್ನ ಮಾತಾಡ್ಸೋರು, ನಂಗೆ ತುಂಬಾ ಖುಷಿ ಆಯಿತು. ನಾನು ಬಾವಿ ಕಪ್ಪೆ ಅಂತ ಹೇಳ್ಬೋದು. ಮನೆ ಆಯಿತು, ನಾನಾಯಿತು, ಇಷ್ಟೇ ಇದ್ದವಳು. ನಾನು ಸೋಷಿಯಲ್ ಮೀಡಿಯಾ ಆಚೆನೇ ಆಫೀಸು. ಆವಾಗ ಹುಷಾರು ತಪ್ಪಿದ್ದೆ, ಆವಾಗಲೇ ನನಗೆ ಹುಷಾರು ಪ್ರಾಬ್ಲಮ್, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು ಮತ್ತು ಹುಷಾರು ಅನ್ನೋದೆಲ್ಲ ಇತ್ತು. ಅದರಿಂದಾಗಿ ಸ್ವಲ್ಪ ಕೆಲಸ ಬಿಟ್ಬಿಟ್ಟು ಮನೇಲೇ ಮನೆ ಮಕ್ಕಳು ಅಂತೆಲ್ಲ ನೋಡ್ಕೊಂಡು ನಾನು ಹಂಗಿದ್ದವಳು. ಆಮೇಲೆ ಸರಿ ಅಂದ್ಬಿಟ್ಟು ಆಯಿತು ಅಂದ್ಬಿಟ್ಟು ಆ ರೀತಿ ಇದ್ದವಳು. ಅಯ್ಯೋಯ್ಯೋ ಎಲ್ಲ ಮರ್ತೋಗ್ತಾ ಇದ್ದೀನಿ, ಒಂದು ನಿಮಿಷ. ಓಕೆ ಓಕೆ, ಆ ರೀತಿ ಇದ್ದವಳು. ಒಂದು ನಿಮಿಷ, ಏನೋ ಹೇಳಬೇಕು ಅಂತ ಇದ್ದೆ, ಮರ್ತುಬಿಟ್ಟೆ, ಸ್ಟಾಪ್ ಮಾಡ್ತೀನಿ. ಎಸ್, ನೆನಪಿಗೆ ಬಂತು. ಆ ರೀತಿ ಒಂಟಿಯಾಗಿ ಬಾವಿ ಕಪ್ಪೆ ಥರ ಇದ್ದವಳು. ನನಗೆ ಫ್ರೆಂಡ್ಸ್ ಅಂತ ಯಾರೂ ಇಲ್ಲ, ಸ್ಕೂಲ್ ಫ್ರೆಂಡ್ಸೂ ಇಲ್ಲ, ಕಾಲೇಜ್ ಫ್ರೆಂಡ್ಸೂ ಇಲ್ಲ, ಅಕ್ಕಪಕ್ಕನೂ ಫ್ರೆಂಡ್ಸ್ ಮಾಡ್ಕೊಳ್ಳಲ್ಲ ನಾನು. ನಾನಾಯಿತು, ನನ್ನ ಮನೆ ಆಯಿತು, ನನ್ನ ಸಂಸಾರ ಆಯಿತು ಅಂತ ಇದ್ದವಳು. ಅಕ್ಕಪಕ್ಕ ಹರಟೆ ಹೊಡೆಯೋದು ಅದೆಲ್ಲ ಮಾಡೋಳಲ್ಲ, ಮಾಡ್ತಾ ಇರಲಿಲ್ಲ. ಹಾಗೆ ನಾನಾಯಿತು, ನಂದಾಯಿತು ಅಂತ ಇದ್ದೆ. ಆಮೇಲೆ ರೀಲ್ಸ್ ಅಂತ ಸ್ಟಾರ್ಟ್ ಮಾಡಿದ್ಮೇಲೆ ಇದು ಒಳ್ಳೆಯ ರೆಸ್ಪಾನ್ಸ್ ಎಲ್ಲ ಸಿಕ್ತು. ನನ್ನ ಜೀವನದಲ್ಲಿ ನನಗೆ ಒಂದು ಗೌರವ, ಒಂದು ಖುಷಿ, ಸಂತೋಷ, ಅದೇ ಹೇಳ್ತಾರಲ್ಲ, ತುಂಬಾ ಮನಸ್ಸಿಗೆ ಆನಂದ ಅಂತ ಆಗಿದ್ದು, ನಾನು ಒಂದು ಖುಷಿ ಅಂತ ಕಂಡಿದ್ದು ನಾನು ಸೋಷಿಯಲ್ ಮೀಡಿಯಾದಲ್ಲಿ. ನನ್ನ ಜೀವನದಲ್ಲಿ ನಾನೇನಾದರೂ ಒಂದು ಚೂರು ಖುಷಿ, ಸಂತೋಷ ಆ ರೀತಿ ನಾನು ಅನುಭವಿಸಿದರೆ ಅದು ಸೋಷಿಯಲ್ ಮೀಡಿಯಾದಿಂದ ಮಾತ್ರ.
ಆವಾಗಲೇ ನನಗೆ ಗೊತ್ತಾಗಿದ್ದು ಪ್ರೀತಿ ಅಂದರೆ ಹಿಂಗೆ, ಖುಷಿ ಅಂದರೆ ಹಿಂಗೆ, ಈ ರೀತಿ ರೆಸ್ಪೆಕ್ಟ್ ಸಿಗುತ್ತೆ ಅಂತೆಲ್ಲ ಕಂಡಿದ್ದು ನಾನು ಸೋಷಿಯಲ್ ಮೀಡಿಯಾದಲ್ಲೇ. ಹಂಗೆ ಆ ರೀತಿ ಸೋಷಿಯಲ್ ಮೀಡಿಯಾ ನಂಗೆ ತುಂಬ ಇದಾಯಿತು, ನನಗೆ ಗೌರವ ತಂದು ಕೊಡ್ತು. ಓಕೆ, ಹಿಂಗೆ ಆದಮೇಲೆ 1 ಇಯರ್ ಆದಮೇಲೆ ಟಿಕ್ಟಾಕ್ ಬ್ಯಾನ್ ಆಯಿತು, ಗೊತ್ತಲ್ಲ, ಚೈನಾ ಆ್ಯಪು ಮಾಡೋಂಗಿಲ್ಲ ಅಂತೆಲ್ಲ ಬಂತಲ್ಲ. ಓಕೆ, ಆಮೇಲೆ ನೆಕ್ಸ್ಟು ನಮ್ಮ ಭಾರತೀಯ ಆ್ಯಪು ಅಂದ್ಕೊಂಡು ರೂಪೋಸ್ ಬಂತು. ರೂಪೋಸಲ್ಲಿ ಎಲ್ಲ ಎಂಟ್ರಿ, ಅಲ್ಲಿ ಹೋಗಿ ಎಂಟ್ರಿ ಆದವು. ನಮಗೇನೋ ಸ್ವಲ್ಪ ಏನೋ ಓಕೆ ಓಕೆ. ಆಮೇಲೆ ಸ್ನ್ಯಾಕ್ ಬಂತು, ಆಮೇಲೆ ಇನ್ಯಾವುದೋ ಟಿಕ್ಕಿ ಬಂತು, ಇನ್ಯಾವುದೋ ಹಂಗೆ ಬಂತು, ಹಿಂಗೆ ಬಂತು ಬಂತು ಬಂದು ಬಂದು ಬಂತು. ಇನ್ಸ್ಟಾಗ್ರಾಮ್ ಹೇಳ್ಬೇಕಂದ್ರೆ ಆವಾಗಲೇ ಇತ್ತು. ಅದೇ ಇನ್ಸ್ಟಾಗ್ರಾಮು ನನಗೆ ಭಯ ಇತ್ತು, ಇನ್ಸ್ಟಾಗ್ರಾಮ್ಗೆ ಬರೋಕ್ಕೆ ತುಂಬ ಭಯ ಇತ್ತು. ಅದೇ ಗೊತ್ತಲ್ಲ, ಟ್ರೋಲ್ ಆಗುತ್ತೆ, ಅದಾಗುತ್ತೆ, ಇದಾಗುತ್ತೆ ಅನ್ನೋದೆಲ್ಲ ಇತ್ತಲ್ವ. ನನಗೆ ಅದಕ್ಕೆ ಇನ್ಸ್ಟಾಗ್ರಾಮ್ ಬರೋಕ್ಕೆ ಭಯ ಆಗಿತ್ತು. ಆದರೂ ಗಟ್ಟಿ ಮನಸ್ಸು ಮಾಡಿ ಏನೋ ಸ್ವಲ್ಪ ಟಿಕ್ಕಿ ಆ್ಯಪಲ್ಲಿ ಏನೋ ಒಂಥರ ನನಗೆ ಮನಸ್ಸು ಕಸಿಬಿಸಿಯಾಗಿ ಎಲ್ಲರಿಂದ ದೂರ ಹೋಗ್ಬಿಡ್ಬೇಕು ಅನ್ನೋ ಒಂದು ಮನೋಭಾವ ಬಂದ್ಬಿಟ್ಟಿತ್ತು ಆ ಟೈಮಲ್ಲಿ. ಟಿಕ್ಕಿ ಬಿಟ್ಬಿಟ್ಟು ಜಂಪಾಗಿ ನಾನು ಇನ್ಸ್ಟಾಗ್ರಾಮಿಗೆ ಬಂದೆ, ಒಂಟಿಯಾಗಿ ನಾನೊಬ್ಬಳೇ ಬಂದೆ. ಒಂದು ಖುಷಿ ಅಂದರೆ ನಾನು ಬಂದಿದ ತಕ್ಷಣ ನನ್ನ ಹಿಂದೆ ನನ್ನ ಪ್ರೀತಿ ಮಾಡೋರೆಲ್ಲ ಇನ್ಸ್ಟಾಗ್ರಾಮಿಗೆ ಬಂದುಬಿಟ್ರು. ಅದು ನನಗೆ ತುಂಬ ಖುಷಿ ಕೊಡೋ ವಿಚಾರ, ನಂಗೆ ಸಂತೋಷ ಕೊಡೋ ವಿಚಾರ. ನಿಜ, ನನ್ನ ಪ್ರೀತಿ ಮಾಡೋರೆಲ್ಲ ನನ್ನ ಹುಡಿಕೊಂಡು ಇನ್ಸ್ಟಾಗ್ರಾಮಿಗೆ ಬಂದುಬಿಟ್ರು. ಹಂಗೆ ಆ ರೀತಿ ಇನ್ಸ್ಟಾಗ್ರಾಮಲ್ಲಿ ಇದ್ದೆ. 23ನೇ ಇದರಲ್ಲಿ ಏನೋ ಇದ್ದೆ ಅನಿಸುತ್ತೆ, ಬಂದೆ ಅನಿಸುತ್ತೆ. ಹಂಗೆ 2 ವರ್ಷ ಆಯಿತು. ಹಿಂಗೆ ರೀಲ್ಸ್ ಮಾಡ್ಕೊಂಡು ಖುಷಿ ಖುಷಿಯಾಗಿ ಸಂತೋಷವಾಗಿ ಇದ್ದವಳು ನಾನು. ಓಕೆನಾ? ಇದು ನನ್ನ ಸೋಷಿಯಲ್ ಮೀಡಿಯಾ ಜರ್ನಿ ಕತೆ. ಓಕೆನಾ? ನೆಕ್ಸ್ಟು ಇದು ಯಾವುದು, ಯೂಟ್ಯೂಬು. ಎಲ್ಲ ಕೆರೆಗೂ ಜಂಪ್ ಹಾಕೊಂಡು ಜಂಪ್ ಹಾಕೊಂಡು ಎಲ್ಲ ಕೆರೆಯಲ್ಲಿ ಒದ್ದಾಡ್ಕೊಂಡು ಕಪ್ಪೆ ಹಂಗೆ ಬಂದಿದ್ದೀನಿ. ನೆಕ್ಸ್ಟ್ ಸಮುದ್ರ. ನಾನು ಇನ್ಸ್ಟಾಗ್ರಾಮೇ ಸಮುದ್ರ ಅಂದ್ಕೊಂಡಿದ್ದೆ, ನೋಡಿದ್ರೆ ಯೂಟ್ಯೂಬ್ ಸಮುದ್ರ. ಆಮೇಲೆ ಯೂಟ್ಯೂಬ್ಗೆ ಹೆಂಗೆ ಬಂದೆ ಅಂತ ಇವಾಗ ಹೇಳ್ತೀನಿ ಸ್ಟೋರಿ. ಅಯ್ಯೋಯ್ಯೋ, 8 ನಿಮಿಷ ಆಗೋಯ್ತಾ. ಯೂಟ್ಯೂಬ್ ನಾನು ಹೆಂಗೆ ಬಂದೆ ಅಂದರೆ, ಫಸ್ಟು ಟಿವಿಯಲ್ಲಿ ಕೇಬಲ್ ಇದ್ದಿದ್ದು, ಕೇಬಲಿಂದ ಡಿಶ್ ಆಯಿತು. ಡಿಶ್ಶಿಂದ ಅದೇ ಸ್ಯಾಟ್ಲೈಟು ಡಿಶ್ ಬರುತ್ತಲ್ಲ ಆ ಥರ, ಅದರಿಂದಾಗಿ ವೈಫೈ ಕನೆಕ್ಟ್ ಆಯಿತು. ಇದಕ್ಕೆ ಅಪ್ಡೇಟ್ ಆದವು ನಾವು. ಅಪ್ಡೇಟ್ ಆದಾಗ ಮನೇಲಿ ಕೇಬಲ್ ತೆಗ್ಸಾಕಿರೋದು ಮತ್ತು ಡಿಶ್ಶು ತೆಗ್ಸಾಕಿದ್ದು, ಇಂಟರ್ನೆಟ್ ವೈಫೈ ಕನೆಕ್ಟ್ ಆಯಿತು. ಕನೆಕ್ಟ್ ಆಗಿದ ತಕ್ಷಣ ನಮಗೆ ಬೇಕಾಗಿರೋ ಚಾನಲ್ನ ನಾವೇ ಡೌನ್ಲೋಡ್ ಮಾಡ್ಕೊಳ್ಳೋದು. ಜೀ ಕನ್ನಡ ಆಗಿರ್ಬೋದು, ಕಲರ್ಸ್ ಕನ್ನಡ ಆಗಿರ್ಬೋದು, ಸುವರ್ಣ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಹೆಂಗೆ ನಾವೆಲ್ಲ ಡೌನ್ಲೋಡ್ ಮಾಡಿಕೊಂಡು ಯೂಟ್ಯೂಬ್ ಇದರಲ್ಲಿ ನೋಡೋಕ್ಕೆ ಶುರು ಮಾಡ್ದು. ಶುರು ಮಾಡಿದ ತಕ್ಷಣ ಅಮ್ಮ ಮೇಯ್ನ್, ನಮ್ಮ ತಾಯಿ. ನಮ್ಮಮ್ಮ ಹಿಂಗೆ ಯೂಟ್ಯೂಬಲ್ಲಿ ವೀಡಿಯೋಸು ನೋಡೋರು. ಯೂಟ್ಯೂಬಲ್ಲಿ ವೀಡಿಯೋ ನೋಡೋಕ್ಕೆ ಅದೇ ಬೇರೆ ಫಾರಿನ್, ಬೇರೆ ದೇಶದ್ದು ಗುಡ್ಡಗಾಡು ಪ್ರದೇಶದಲ್ಲಿ ಮೀನು ಹಿಡ್ಕೊಂಬಂದು ತಿನ್ನೋದು, ಮಾಂಸ ಇದು ಕೋಳಿ ಹಿಡ್ಕೊಂತ ತಂದು ತಿನ್ನೋದು, ಒಬ್ಬ ಒಂಟಿಯಾಗಿರೋದು ಆ ನೇಚರ್ ಮಧ್ಯದಲ್ಲಿ ಆ ಥರ ಅಂದರೆ ನಮ್ಮ ತಾಯಿಗೆ ತುಂಬ ಇಷ್ಟ. ಅಯ್ಯೋ ತಿನ್ನೋದು ಅದೆಲ್ಲ ನೋಡೋಕೆ ತುಂಬ ಇಷ್ಟಪಡೋರು. ಅದನ್ನೆಲ್ಲ ವಿಡಿಯೋ ನೋಡೋರು. ಅದ್ರ ಮಧ್ಯೆ ಕನ್ನಡ ಬಂದ್ಬಿಡ್ತು ಕಣಪ್ಪ. ಅವಾಗ ಏನಿದು ಹಿಂಗೆಲ್ಲ ಮಾಡ್ತಾರಾ ಯೂಟ್ಯೂಬ್ನಲ್ಲಿ, ಹೆಣ್ಮಕ್ಳುಗಳೆಲ್ಲಿದ್ದಾರೆ, ಅಡುಗೆ ಮಾಡ್ತಾರೆ, ಮಾತಾಡ್ತಾರೆ, ಏನೇನೋ ಇದ್ದಿದೆಯಲ್ಲ ಅನ್ನೋಕೆ ಇದಾಯಿತು. ಆಮೇಲೆ ಅಮ್ಮೋ ಇದು ಯೂಟ್ಯೂಬ್ ಅಮ್ಮೋ, ಅದಕ್ಕೆಲ್ಲ ಟ್ಯಾಲೆಂಟ್ ಇರಬೇಕಮ್ಮೋ, ಭಾರಿ ಕಷ್ಟಮ್ಮೋ ಅಂತೆಲ್ಲ ಹೇಳಿದ್ದೆ ನಾನು. ಆಮೇಲೆ ಮಗನೂ ಆವಾಗ ಮಧ್ಯದಲ್ಲಿ ಹೇಳಿದ್ದ, ಯೂಟ್ಯೂಬ್ ಮಾಡಮ್ಮ ನೀನು ಅಂತ. ಆಮೇಲೆ ಸ್ವಲ್ಪ ಭಯ ಇತ್ತು, ಬೇಡ, ನನಗೆ ಅಂಥ ಟ್ಯಾಲೆಂಟೆಡ್ ಅಲ್ಲ, ನಾನು ಬಾವಿ ಕಪ್ಪೆ, ನನಗೆ ಅಂಥ ಟ್ಯಾಲೆಂಟ್ ಏನಿದೆ, ನನ್ನ ಟ್ಯಾಲೆಂಟು ಇಲ್ಲ, ಮಣ್ಣಂಗಡ್ಡಿನೂ ಇಲ್ಲ, ನಾನು ಏನಂತ ಮಾಡಲಿ ಯೂಟ್ಯೂಬ್ ಬಂದು ಅಂದ್ಕೊಂಡು ಇದ್ದೆ. ಆದರೆ ಅಮ್ಮ ಪದೇ ಪದೇ ಆ ರೀತಿ ನನಗೆ ಇದು ಮಾಡೋರು, ರೀಲ್ಸ್ ಮಾಡ್ಕೊಂಡು ಹಾಡು ಹೇಳ್ಕೊಂಡು ಕೂತಿರ್ತೀಯ, ಇಂಥವು ಮಾಡಬೇಕು, ಜನ ಪ್ರಪಂಚ ನೋಡಬೇಕು, ಇಡೀ ಪ್ರಪಂಚ ನೋಡಬೇಕು, ಹಂಗೆ ಸಾಧಿಸ್ಬೇಕು. ನೀನು ಹೋಗಿ ಇನ್ಸ್ಟಾಗ್ರಾಮ್ ಹಿಂಗೆ ಹಿಂಗೆ ವಿಡಿಯೋ ಹಾಡು ಮಾಡ್ತೀಯಾ, ನೀನೇನು ಸಾಧನೆ ಮಾಡ್ತೀಯಾ, ಅಲ್ಲಿ ಸಾಧನೆ ಮಾಡಬೇಕು, ಅಲ್ಲಿ ಮಾತಾಡಬೇಕು, ಮಟ್ಟಬೇಕು ಅಮ್ಮಮ್ಮ ಅಂತ ಏನು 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 ಅಬ್ಬ ದಿನ ಒಂದಿತ್ತು. ಓಕೆ, ನನಗೂ ಆಮೇಲೆ ಮನಸ್ಸಲ್ಲಿ ಅಂದ್ಕೊಂಡಿದ್ದೆ, ಓಕೆ ನಾನು ಯೂಟ್ಯೂಬ್ ಯಾಕೆ ಮಾಡಬಾರ್ದು, ಮಾಡೋಣ ಒಂದ್ಸಲಿ. ಆಮೇಲೆ ವ್ಲಾಗರ್ಸ್ ಎಲ್ಲ ನಾನು ನೋಡ್ತಾ ಇದ್ನಲ್ಲ, ಅಂದರೆ ನಾನು ಆ ಟೈಮಲ್ಲಿ ಯೂಟ್ಯೂಬು ಅಂತ ನೋಡಿದಾಗ doctor bro, playing passport, global Kannadiga ಆ ರೀತಿಯೆಲ್ಲ ಫಸ್ಟ್ ನಾನು ನೋಡಿದ್ದು ಇವ್ರು ಮೂರು ಜನನ ವೈಫೈಯಲ್ಲಿ, ಅದೇ ಟಿವಿಯಲ್ಲಿ ನೋಡಿದ್ದು ನಾನು ಇವ್ರು ಮೂರು ಜನನ. ಅರೆ ಹಿಂಗೂ ಮಾಡ್ಬೋದಾ ಅಂತೆಲ್ಲ ಇತ್ತು. ಆಮೇಲೆ ಮಧ್ಯ ಮಧ್ಯೆ ಬ್ಲಾಗೆಲ್ಲ ಬರ್ತಾಯಿತ್ತು, ಹಿಂಗೂ ಮಾಡ್ತಾರಾ ಹೌದಾ ಅಂತೆಲ್ಲ ಖುಷಿ ಆಯಿತು. ಓಕೆ ಓಕೆ ಮಾಡೋಣ ಮಾಡೋಣ ಅಂದ್ಕೊಂಡು ಮನ್ಸಿಗೆ ಬಂತು. ಆಮೇಲೆ ಯೂಟ್ಯೂಬ್ಗೆ ನಾನು ಬರ್ತಿದ್ದೆ, ಆದರೆ ಇಷ್ಟು ಬೇಗ ಬರ್ತಾ ಇರಲಿಲ್ಲ, ಸ್ವಲ್ಪ ಲೇಟಾಗಿ ಬರ್ತಿದ್ದೆ. ನಾನು ಬೇಗ ಬರೋಕ್ಕೆ ಕಾರಣ ಯಾರು ಗೊತ್ತಾ? ಮುಗುಳ್ನಗೆ ಮುದ್ದು ಅವರು ವಚನಗಳು ಹೇಳ್ತಾರೆ. ಅವ್ರ ಕಮೆಂಟ್ ಬಂದರೆ ಅವ್ರ ಕಮೆಂಟ್ನ ಪಿನ್ ಮಾಡಿರ್ತೀನಿ ನೋಡ್ಕೊಳ್ಳಿ. ಮುಗುಳ್ನಗೆ ಮುದ್ದು ಅವರು ಈ ಬರೀ ವಚನಗಳು ಹಿಂಗೆಲ್ಲ ರೀಚ್ ಆಗ್ತಾ ಇಲ್ಲ, ನಾವು ಜನಕ್ಕೆ ಸಂದೇಶ ಕೊಡಬೇಕು, ಒಂದು ಮಾದರಿ ಆಗಬೇಕು, ಜನಕ್ಕೆ ತಿಳುವಳಿಕೆ ಬರಬೇಕು, ಹಂಗೆ ವಚನಗಳು ಮಾಡಬೇಕು, ಇಡೀ ಇದು ಸಮಾಜಕ್ಕೆ ಒಳ್ಳೇದು ಮಾಡಬೇಕು ಅನ್ನೋ ಉದ್ದೇಶದಿಂದ ಅವರು ಯೂಟ್ಯೂಬ್ಗೆ ಬಂದರು, ವಚನಗಳು ಹೇಳೋಕ್ಕೆ ಶುರು ಮಾಡಿದ್ರು. ಅವರು ಬಂದಿದ್ದಲ್ದೇ ನನಗೆ ಸ್ಟಾರ್ಟ್ ಮಾಡಿದ್ರು, ಬನ್ನಿ ನೀವು ಯೂಟ್ಯೂಬ್ಗೆ ಬನ್ನಿ, ನೀವು ಹಿಂಗೆ ಬನ್ನಿ ಬನ್ನಿ ಅಂತ ನನ್ನ ಕರೆದ್ರು. ಆವಾಗ ನಾನು ಯೂಟ್ಯೂಬ್, ಆವಾಗ ಅಮ್ಮ ಹೆಂಗಿದ್ರು ಆವಾಜ್ ಆಗ್ತಾಯಿದ್ರಲ್ಲ, ಸರಿ ಓಕೆ ಒಂದು ಕೈ ನೋಡೇ ಬಿಡೋಣ, ಮುಗುಳ್ನಗೆ ಮುದ್ದು ಅವರಿದ್ದಾರಲ್ಲ, ಅವರಿದ್ದಾಗ ನನಗೇನು ಭಯ ಆಯಿತು, ಅವರಿಂದ ನಾನಿರೋಣ, ಅವ್ರ ಜೊತೆ ಮಾಡೋಣ ನಾನು. ಆದರೆ ಇವ್ರಿಗೇನೋ ವಚನಗಳಿದೆ, ಕೋಟ್ಯಾಂತರ ಇದೆ, ನಾನೇನು ಮಾಡಲಿ, ನಾನು ಏನು ಅಂತ ಮಾಡೋಕ್ಕಾಗುತ್ತೆ ಅಂತ ಒಂದು ಸ್ವಲ್ಪ ಡೌಟ್ ಇತ್ತು. ಹೋಗಲಿ ಬಿಡು, ಏನಾದ್ರು ಮಾತಾಡಿದ್ದು ಅದು ಇದು ಏನಾರು ಹೇಳಿದ್ರೆ ಆಯಿತು ಮುಗೀತು ಬಿಡು ಅಂದ್ಕೊಂಡು 2024 ಆಗಸ್ಟ್ 6ನೇ ತಾರೀಕು ಬ್ಲಾಗ್ ಶುರು ಮಾಡಿದ್ದು. ನಾನು ಯೂಟ್ಯೂಬ್ನಲ್ಲಿ ಫಸ್ಟ್ ಶಾರ್ಟ್ಸು ನಾನು ಹಾಕಿದ್ದು ಭೀಮ್ ಅಮಾವಾಸ್ಯೆ ಮುಗಿದ ಮೇಲೆ, ಭೀಮ್ ಅಮಾವಾಸ್ಯೆ ದಿನ ಶಾರ್ಟ್ ಹಾಕ್ತೆ, ಶಾರ್ಟ್ಸ್ ವೀಡಿಯೋ ಹಾಕ್ತೆ, ರೀಲ್ಸ್ ಥರ ಶಾರ್ಟ್ ವೀಡಿಯೋ ಹಾಕ್ತೆ. ಆಗಸ್ಟ್ 6ನೇ ತಾರೀಕು ಯೂಟ್ಯೂಬ್ಗೆ ಪಾದಾರ್ಪಣೆ ಮಾಡಿದೆ. ಇದಕ್ಕೆ ಕಾರಣ ಮುಗುಳ್ನಗೆ ಮುದ್ದು ಅವರು. ಬರ್ತಿದ್ದೆ ಯೂಟ್ಯೂಬ್ಗೆ, ನಾನು ಬರ್ತಿದ್ದೆ, ಆದರೆ ಇಷ್ಟು ಜಲ್ದಿ ಅಲ್ಲ, ಅವರಿಂದಾಗಿ ಬರಂಗಾಯ್ತು ಅಷ್ಟೇ. ಇವತ್ತಿಗೆ ಸಾಕು, 13 ನಿಮಿಷ ಆಯಿತು. ಇಷ್ಟು ನನ್ನ ಸೋಶಿಯಲ್ ಮೀಡಿಯಾ ಜರ್ನಿ, ಓಕೆನಾ? ಯೂಟ್ಯೂಬ್ ಜರ್ನಿನ ನೆಕ್ಸ್ಟ್ ಹೇಳ್ತೀನಿ, ಓಕೆ? ಇದು social media journey. Okay, thank you. ಈ ಮಾತನ್ನು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಬೇಕು, ಕಮೆಂಟ್ ಮಾಡಬೇಕು, ಶೇರ್ ಮಾಡಬೇಕು, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಬೇಕು, ಓಕೆನಾ? Thank you so much. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.